ಮಾವುತನ್ನ ಅವನ ಅನುಭವ, ಅವನ ಚಾಕಚಕ್ಯತೆ, ಅವನ ಧೈರ್ಯ ಹಂಗೆ ಅಂತ ಸಮರ್ಥ ಅವನು. ಆಮೇಲೆ ಕೆಲವು ಕೆಲವು ಟೈಮಲ್ಲಿ ಒಳ್ಳೊಳ್ಳೆ ತೀರ್ಮಾನ ತಗೊಂತಾನೆ ನೋಡಿ. ಡೇಂಜರಸ್ ಘಟನೆ ನಡೆಯೋದಾಗ್ಲಿ ಇಲ್ಲ ಕೆಲವೇ ಸೆಕೆಂಡಲ್ಲಿ ಕೆಲವು ಏಕಲವ್ಯ ಒಂದು ಸ್ವಲ್ಪ ಭೀಮನ್ ಥರನೇ ಒಂದು ಸ್ವಲ್ಪ ತಿಂಡಿ ಗಿಂಡಿ ಕೊಟ್ಟರೆ ಅವ್ರ ಜೊತೆನೇ ಬರ್ತದೆ. ಅವತ್ತೊಂದು ದಿವ್ಸ ಇಲ್ಲಿ ನಾನು ಹೇಳಿದೆ ಮಾವತ್ತು, ಏ ನನ್ನ ಜೊತೆ ಬರ್ತಲ್ಲ ಅಂತ. ಯಾರು ನೀವು ತಿಂಡಿ ಕೊಟ್ಟರೆ ನಿಮ್ಮ ಮನೆಗೆ ಬರ್ತದೆ ಅಂತ.
ಮಹೇಂದ್ರ.
ಮಹೇಂದ್ರನು ಚಂದ ಇದ್ದಾನೆ, ಕಟ್ಟು ಮಸ್ತಾಗಿದ್ದಾನೆ, ಒಳ್ಳೆ ಮೈಕಟ್ಟು, ಒಳ್ಳೆ ಹ್ಯಾಂಡ್ಸಮ್ ಆಗಿದ್ದಾನೆ. ಇಪ್ಪತ್ತಡಿ ಹತ್ರದಲ್ಲಿ ಕುತ್ಕೊಂಡು ಸರ್ ನಾನು ಇಲ್ಲಿದ್ದೀನಿ ಅಂತಿದ್ದ. ಹಾ, ಅದರಿಂದ ವಸಂತ ಅದು ಕೆಳಗಡೆ ಅವನ್ನೇ ನೋಡ್ತಾ ನಿಂತಿದೆ.
ಯಾರು? ವಸಂತ.
ಈ ಆನೆ ಒಂದು ಮನೆ ಸೈಡಲ್ಲೇ ಬಂದು ಅವಳು ಎಲ್ಲಿಂದಲೋ ಬಂದು ಬಂದು ಆಟೋದಲ್ಲಿ ಬಂದು ಮನೆಗೆ ಹೋಗೋದಿಗೆ ತುಣಿದು ಹಾಕಿ ಬರೀ ತುಣಿದಿರ್ತದೆ ಅಷ್ಟೇ, ಬೆನ್ನೇನೋ ತುಣಿದಿರ್ತದೆ. ನವ ಜೋಡಿ, ನವ ವಿವಾಹಿತೆ, ಅವಳ ಜೀವನದಲ್ಲಿ ಏನು ಸುಂದರವಾದ ಕನಸು ಕಂಡಿದ್ಲೋ ಆ ಸುಂದರವಾದ ಕನಸನ್ನೆಲ್ಲ ಈ ಆನೆ ಭಗ್ನ ಮಾಡಿ ಹಾಕ್ತು.
ಯಾನ್
ಒಬ್ಬ ಕಾಫಿ ಪ್ಲಾಂಟರ್, ಒಬ್ಬ ಗೌಡ್ರನ್ನ ಗಂಡಸು, ಐವತ್ತೈದು ವರ್ಷ ಗಂಡಸನ್ನ ತುಣಿದು ವಿಕಾರ ಮಾಡಿ ಅದರ ಅವ್ರದ್ದು ಕರುಳ ಎಲ್ಲ ಹೊರಗೆ ಎಳೆದು ಸಾಯಿಸಾಕಿ. ಆನೆಗಳು ಸಾಯಿಸೋದ್ರಲ್ಲಿ ಎರಡು ಥರ ಇದೆ. ಸುಮಾರು ಬಾಳೆಹೊನ್ನೂರು ಭಾಗದವರೆಗೂ ಹೋಗಿ ಅಲ್ಲಿಂದ ಕಂಚಕಲ್ ದುರ್ಗ ಆ ಭಾಗ, ಅಲ್ಲಿಂದ ಶ್ರೀಕಂಠ ದತ್ತ ಒಡೆಯರ್ ಮತ್ತೆ ನಮ್ಮ ಭೀಮಾ ಭಾರಿ ಆಕರ್ಷಣೆ ಆನೆಗಳು. ಆಮೇಲೆ ಗೋಪಿ ಆನೆನೂ ಭಯಂಕರ ಸ್ಟ್ರಾಂಗ್ ಇದೆ.
ಭೀಮ ಭಾರಿ ಅಭಿಮಾನಿಗಳಿದಾರಲ್ಲ ಸರ್ ಇತ್ತೀಚೆಗೆ.
ಭೀಮ ಹಂಗೆ ಅಭಿಮಾನಿಗಳು ಸ್ಪಂದಿಸ್ತಾರೆ. ಭೀಮ ನಮ್ಮ ಕ್ಯಾಂಪಲ್ಲಿ ಹುಟ್ಟಿದನು. ಭೀಮ ಭೀಮನ್ನ ನೀವು ಕಾಡಿಗೆ ಬಿಟ್ಟರೆ ಸಣ್ಣ ಸಣ್ಣ ಆನೆಗಳನ್ನ ಹತ್ರನೂ ಹೊಡ್ಸ್ಕೊಂಡು ಬರ್ತಾನೆ. ಅವನಿಗೆ ತಿರುಗಿ ಹೊಡೆಯೋದೇ ಗೊತ್ತಿಲ್ಲ. ಮೊನ್ನೆ ಯಾವುದೋ ಒಂದು ಆನೆ ಒಂದು ಸ್ವಲ್ಪ ಹೊಡೆದಿದೆ, ಕಲೆ ಇದೆ, ಯಾವುದೋ ಚಿಕ್ಕ ಆನೆ, ಯಾರು ಹೊಡೆದ್ರು ಹೊಡ್ಸ್ಕೊಂಡ್ ಬರ್ತಾನೆ ಚಿಕ್ಕ ಚಿಕ್ಕ ಆನೆಗಳ ಹತ್ರ. ಅವನಿಗೆ ತಿರುಗಿ ಫೈಟ್ ಮಾಡೋದು ಗೊತ್ತಿಲ್ಲ. ಯಾಕೆಂದರೆ ಅದು ಗುಂಪಲ್ಲಿ ಬೆಳೆದ ಆನೆ ಆದರೆ ಬೇರೆ ಸಣ್ಣ ಜೊತೆ ಆನೆಗಳ ಜೊತೆ ಕಾದಾಡಿ ತಮಾಷೆಗಾರ ಕಾದಾಡಿ ಗೊತ್ತಿರ್ತಿತ್ತು. ಇದು ಅಲ್ಲಿ ಆ ನಮ್ಮ ಏನಿದರೆ ನಮ್ಮ ಹಾಡಿ ಉಂಟಲ್ಲ, ಹಾಡಿ ಮಕ್ಕಳ ಜೊತೆ ಬೆಳೆದನು. ಆಮೇಲೆ ಅವನಿಗೆ ಅವನಿಗೆ ಮನುಷ್ಯರೇ ಸರ್ವಸ್ವ. ಯಾಕೆಂದರೆ ಅವನು ಕಾಡಲ್ಲಿ ಬೆಳೆದಾನೆ ಅಲ್ಲ. ನೀವು ಕಾಡಿಗೆ ತಂದಾಗ ಬಿಡಿ, ಬೇರೆ ಆನೆ ಆದ್ರೆ ಕಾಡಿಗೆ ಹೋಗ್ಬೋದು, ಇವನು ಸೀದಾ ವಾಪಸ್ ಬಂದು ಇಲ್ಲಿ ಬಂದು ನಿಲ್ತಾನೆ. ಅವನಿಗೆ ಕಾಡಲ್ಲಿ ಬದುಕಿ ಗೊತ್ತೇ ಇಲ್ಲ.
ಅದು ಸೌಂಡ್ ಮಾಡ್ತಾನೆ, ಇವರೆಲ್ಲ ಹೇಳಿದ್ಕೊಳ್ಳಿ ಕುಯ್
ಸೌ ಸೌಂಡ್ ಮಾಡ್ತಾನೆ. ಯಾಕೆ ಯಾಕೆ ಅಂದ್ರೆ ಅವ್ನು ಚಿಕ್ಕ ಚಿಕ್ಕ ಮಕ್ಳ ಜೊತೆನೆ ಬೆಳೆದಾನಲ್ಲ. ಹಂಗಾಗಿ ಒಂದು ಆ ಪ್ರಾಣಿ ಯಾವುದೇ ಆಗಲಿ ಅದು ಚಿಕ್ಕ ಮನುಷ್ಯರನ್ನೇ ಕಂಡ್ರೆ ಅದು ಮನುಷ್ಯರ ಥರನೇ ಬೆಳೀತದೆ, ಮನುಷ್ಯರನ್ನೇ ಅರ್ಥ ಮಾಡ್ಕೊಂಡು. ಅದೇ ಮಧ್ಯೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಕಾಡಲ್ಲಿ ಬೆಳೆದ ಆನೆ ತಂದರೆ ಅದಕ್ಕೆ ಹಳೇದು ನೆನಪುಗಳು, ಅದ್ರ ಕುಟುಂಬ, ಅದು ಸ್ವಚ್ಛಂದವಾಗಿ ತಿರುಗಾಡ್ತಿದ್ದ ಜಾಗ ಪದೇ ಪದೇ ಆ ಕನಸಿಗೆ ಬರ್ತದೆ, ಹಾಗೆಲ್ಲ ಆಗ್ತದೆ. ಅಭಿಮನ್ಯು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಹಿಡಿದ್ಬೇಕಾದ್ರೆ ಆರ ಏಳು ವರ್ಷದ ಮರಿ. ಅದು ನಮ್ಮ ಹಾಡಿ ಮಕ್ಕಳ ಜೊತೆ ಹಾಡಿ ಜನದ ಜೊತೆ ಬದುಕಿದ್ರಿಂದ ಅದು ಅಷ್ಟು ಯಾರಿಗೂ ಏನೂ ಮಾಡ್ತಾ ಇಲ್ಲ.
ಆ ವೀರನ ಹೊಸಳ್ಳಿಯಿಂದ ಸ್ವಲ್ಪ ಒಂದೆರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಒಳಗೆ ನಾಗರಹೊಳೆ ಇದ್ರೊಳಗೆ ಒಂದು ಆ ಭಾಗದಲ್ಲಿ ಸಿಕ್ಕಿದ್ದು.
ಆಪರೇಷನ್.
ಇನ್ನು ಅದನ್ನ ಬಿಟ್ಟರೆ ಇನ್ನು
ದಸರಾ ಅಂಬಾರಿಗೆ ಸಮರ್ಥ ಅಂತೀರಿ ಈ ಸರಿ?
ಅಂಬಾರಿಗೆ ಸಮರ್ಥ ಸಮರ್ಥ ಅಂದರೆ ನಮ್ಮ ಏಕಲವ್ಯನೂ ಇದೆ. ಆಮೇಲೆ ಏಕಲವ್ಯ, ಶ್ರೀಕಂಠ ದತ್ತ ಒಡೆಯರ್, ಆಮೇಲೆ ಗೋಪಿ ಆನೇನು ಸಖತ್ತಾಗಿದೆ ಗೋಪಿ. ಅದು ಮಾವುತನೂ ಒಳ್ಳೆ ಸಮರ್ಥ ಮಾವುತ ನವೀನ್. ಮಾವುತಗಳು ಹಂಗೆ ಇರಬೇಕು. ಈಗ ಭೀಮ ಅಂದ್ಕೂಡಲೇ ಗುಂಡಣ್ಣ, ಅಭಿಮನ್ಯು ಅಂದ್ಕೂಡಲೇ ವಸಂತ, ಮಾವುತರುಗಳು ಹಾಗೆ ಪ್ರೀತಿ ಮಾಡಬೇಕು.
ಏಕಲವ್ಯ ಅಂತ ಏಕಲವ್ಯನ ಮಾವುತನು ತುಂಬಾ ಚೆನ್ನಾಗಿದ್ದಾನೆ.
ಹಾಗೆ ಚೆನ್ನಾಗಿದ್ದಾನೆ, ಅವನಿಗೆ ಅನುಭವ ಇದೆ, ಆನೆಯನ್ನು ಭಾರಿ ಪ್ರೀತಿಸ್ತಾನೆ, ಆನೇನೂ ಅವನನ್ನು ಪ್ರೀತಿಸ್ತದೆ. ಏ ಏಕಲವ್ಯ ಒಂದು ಸ್ವಲ್ಪ ಭೀಮನ್ ಥರನೇ, ಒಂದು ಸ್ವಲ್ಪ ತಿಂಡಿ ಗಿಂಡಿ ಕೊಟ್ಟರೆ ಅವ್ರ ಜೊತೆನೇ ಬರ್ತದೆ. ಅವತ್ತೊಂದು ದಿವಸ ಇಲ್ಲಿ ಆನೆ ಹಿಡಿಯಕ್ಕೆ ಬಂದಾಗ ಬಿಕ್ಕೋಡ್ ಕ್ಯಾಂಪಲ್ಲಿ ಬಾಳೆಗೊನೆ ಹಣ್ಣೆಲ್ಲ ಕೊಟ್ಟು ತಿರುಗಿ ನೋಡ್ತೀನಿ, ನನ್ನ ಜೊತೆನೇ ಬರ್ತಾಯಿದೆ. ನಾನು ಹೇಳಿದೆ ಮಾವತ್ತು, ಏ ನನ್ನ ಜೊತೆ ಬರ್ತಲ್ಲ ಅಂತ. ಯಾರು ನೀವು ತಿಂಡಿ ಕೊಟ್ಟರೆ ನಿಮ್ಮ ಮನೆಗೆ ಬರ್ತದೆ ಅಂತ. ಹಾಗೆ ಹಾಗೆ ಆನೆಗಳು.
ಜಂಬೂ ಸವಾರಿ ಆನೆಗಳು.
ಹೌದು, ಹ್ಞೂ
ಆಮೇಲೆ ಇದು ಸರ್, ಈ ಸರಿ ಧನಂಜಯ ಏನಂತೀರಾ?
ಧನಂಜಯ ಆಗ್ಬೋದು. ಧನಂಜಯ, ಕಂಜನ್ ಎಲ್ಲ ನಾವು ದೇವೇಗೌಡರು ಅದೇ ಆರ್ಡರ್ ತಂದ್ರಲ್ಲ ಇಪ್ಪತ್ತಾರು ಆನೆ ಹಿಡಿಯೋಕ್ಕೆ, ಆವಾಗಲೇ ಯಸ್ಲೂರು ಭಾಗದಲ್ಲಿ, ನಮ್ಮ ಸಕಲೇಶ್ಪುರ ಭಾಗದಲ್ಲಿ ಹಿಡಿದ ಆನೆಗಳು ಅವು.
ಪ್ರಶಾಂತ್ ಆನೆ ಸರ್,
ಪ್ರಶಾಂತ ಗಟ್ಟಿಮುಟ್ಟಾಗಿದ್ದಾನೆ, ಬಲಾಢ್ಯ ಆಗಿದ್ದಾನೆ. ಮುಂದಿನ ಅಂಬಾರಿ ಹೊರಕ್ಕೆ ಅವನು ಒಬ್ಬನ ಪರಿಗಣಿಸ್ಬೋದು.
ಮಹೇಂದ್ರ
ಮಹೇಂದ್ರನು ಚಂದ ಇದ್ದಾನೆ, ಕಟ್ಟು ಮಸ್ತಾಗಿದ್ದಾನೆ, ಒಳ್ಳೆ ಮೈಕಟ್ಟು, ಒಳ್ಳೆ ಹ್ಯಾಂಡ್ಸಮ್ ಆಗಿದ್ದಾನೆ, ಒಳ್ಳೆ ಕೈ ಕಾಲು ಉದ್ದ, ಆಮೇಲೆ ಗಟ್ಟಿ, ಆ ಕೋರೆಗಳು ಒಂದು ಸ್ವಲ್ಪ ತೊಟ್ಲು ಕೋರೆಗಳು, ಸೊಂಡ್ಲು ಎಲ್ಲವೂ ನೀ ಚೆನ್ನಾಗಿದೆ. ಆದರೆ ಸೊಂಡ್ಲಿಗೆ ಒಂದು ಪೆಟ್ಟಾಗಿದೆ, ಹಳೆ ಪೆಟ್ಟೊಂದು. ಅದನ್ನ ನಮ್ಮ ಅರಮನೆ ಪುರೋಹಿತರುಗಳು ಅದನ್ನ ಒಂದು ಆನೆಗೆ ಏನಾರ ಊನ ಆಗಿದ್ದರೆ ದೇವ್ರನ್ನ ಹೊರಕ್ಕೆ ಅದನ್ನ ಪಾಸ್ ಮಾಡ್ತಾರೆ ಅಲ್ಲ, ಪಾಸ್ ಮಾಡಿರೋ ಅದೃಷ್ಟ. ಯಾಕೆಂದರೆ ಅವನು ಭಾರಿ ಒಳ್ಳೆ ಆನೆ, ಎಲ್ಲರನ್ನೂ ಪ್ರೀತಿಸ್ತಾನೆ.
ಅದ್ಭುತವಾಗಿ
ನಾನು ಇಲ್ಲಿ ಬಂದಾಗ ಅದಕ್ಕೆ ಮದ ಬಂದಿತ್ತು, ಆದರೂ ಹೋಗಿ ಏನು ಮಾಡಲಿಲ್ಲ. ಅವನು ಸೌಮ್ಯ ಸ್ವಭಾವದ ಆನೆ.
ಸರ್. ಅಭಿಮನ್ಯು
ಅಭಿಮನ್ಯುಗೆ ಈಗ ಐವತ್ತೊಂಬತ್ತು, ಆಮೇಲೆ ಐವತ್ತೊಂಬತ್ತಾದ್ಮೇಲೆ ಅರವತ್ತಾನೆ, ಇನ್ನೂ ಒಂದು ಸತಿ ಹೊರ್ಬೋದು. ಆದರೆ ಏನು ಮಾಡ್ತಾರೆ ಗೊತ್ತಿಲ್ಲ. ಆದರೂ ಅಭಿಮನ್ಯುಗೆ ಈ ಒಂದು ಮೂಕ ಪ್ರಾಣಿನ ಚಂದವಾಗಿ ಎಲ್ಲೋ ಕಾಡಲ್ಲಿ ಅದರ ಕುಟುಂಬದ ಜೊತೆ ಬದುಕಿ ಬಾಳನ್ನ ಇಲ್ಲಿ ಹಿಡ್ಕೊಂಬಂದು ಬಲಾತ್ಕಾರದಲ್ಲಿ ಅದನ್ನ ಇಟ್ಕೊಂಡು ಅದನ್ನ ದುಡಿಸ್ಕೊಳೋದು ಎಷ್ಟು ಅಂತ ದುಡ್ಸ್ಕೊಳೋದು, ದುಡಿಸ್ಕೊಳಕ್ಕೂ ಒಂದು ಇದಿಲ್ವ. ಇದು ಅಭಿಮನ್ಯು ರಿಟೈರ್ಡ್ ಆದ ಕೂಡಲೇ ಯಾವುದೇ ಕಾರ್ಯಾಚರಣೆಗೆ ತರಬಾರ್ದು. ಆದರೆ ಇದು ನನ್ನ ಅಭಿಪ್ರಾಯ, ಬೇರೆಯವ್ರದ್ದು ನಂಗೆ ಗೊತ್ತಿಲ್ಲ. ಮಾವತನ್ನ ಅವನ ಅನುಭವ, ಅವನ ಚಾಕಚಕ್ಯತೆ, ಅವನ ಧೈರ್ಯ, ಅವನಿಗೊಂದು ಇದೇ ಆನೆನ ಇವನಿಗೆ ಅವನಿಗೂ ಸುಪರತಿ ಕೊಟ್ಟು ಯಾವ್ದಾರ ಪುಂಡಾನೆಗಳನ್ನ ಹಿಡಿಯದಿದ್ದಾಗ ಅವನಿಗೊಂದು ಆನೆ ಕೊಟ್ಟು, ಇಲ್ಲ ಅವನ ಮಾರ್ಗದರ್ಶನದಲ್ಲಿ ಅವನು ಮರ ಹತ್ತಾನೆ.
ಕಾರ್
ಏಕಲವ್ಯನ ಹಿಡಿಯಕ್ಕೆ ಹೋದಾಗ ಏಕಲವ್ಯ ಗೀಳಿಡ್ತಾ ಬಂದಾಗ ನಮಗೆ ಓ ಮರ ಹತ್ತಕ್ಕೂ ಆಗಲಿಲ್ಲ. ಆದರೆ ಇವನು ಒಂದೇ ಪೆಟ್ಟಿಗೆ ಒಂದು ಒಂದು ಇಪ್ಪತ್ತಡಿ ಎತ್ತರದಲ್ಲಿ ಕುತ್ಕೊಂಡು ಸರ್ ನಾನು ಇಲ್ಲಿದ್ದೀನಿ ಅಂತಿದ್ದ. ಹಾ, ಅದ್ರದ ವಸಂತ ಅದು ಕೆಳಗಡೆ ಅವನ್ನೇ ನೋಡ್ತಾ ನಿಂತಿದೆ.
ಯಾರು? ವಸಂತ್.
ಈ ನಮ್ಮ ಏಕಲವ್ಯ ಹಂಗೆ ಅಂತ ಸಮರ್ಥ ಅವನು.
ಆನೆ
ಆಮೇಲೆ ಕೆಲವು ಕೆಲವು ಟೈಮಲ್ಲಿ ಒಳ್ಳೊಳ್ಳೆ ತೀರ್ಮಾನ ತಗೊಂತಾನೆ ನೋಡಿ. ಡೇಂಜರಸ್ ಘಟನೆ ನಡೆಯೋದಾಗ್ಲಿ ಇಲ್ಲ ಕೆಲವೇ ಸೆಕೆಂಡಲ್ಲಿ ಕೆಲವು ತೀರ್ಮಾನ ತಗೊಳಕ್ಕೆ ಎಲ್ಲರಿಗೂ ಆಗಲ್ಲ. ಅಂಥ ತೀರ್ಮಾನಗಳು ಇಡೀ ಗುಂಪಿನ ಆನೆಗಳನ್ನ ಎಲ್ಲವನ್ನೂ ಉಳಿಸ್ಬೋದು. ಅಂಥ ತೀರ್ಮಾನ ಅವನು ತಗೊಂತಾನೆ. ಅವನಿಗೆ ನೆಕ್ಸ್ಟು ಈ ಸತಿ ಕರ್ಕೊಬರ್ಬೋದಿತ್ತು, ಅವನದೊಂದು ಸಲಹೆ ಎಲ್ಲ ಬೇಕಾಗ್ತದೆ. ಮತ್ತೆ ಹಂಗೆ ಟ್ರ್ಯಾಕಿಂಗ್ ಮಾಡ್ತಾನೆ, ಒಬ್ಬನೇ ಒಳಗೋಗಿ ಇಂಥ ಆನೆ ಹಿಂಗೆ ಇದೆ ಅಂತ ನೋಡ್ಕೊ ಬರ್ತಾನೆ. ಯಾಕೆಂದ್ರೆ ಅವನು ಕಾಡಲ್ಲಿ ಬೆಳೆದನು, ಕಾಡೇ ಅವ್ರದ್ದು ಇದು ಸರ್ವಸ್ವ. ಕಾಡಲ್ಲಿ ಕಾಡಿನ ಒಂದು ಹಕ್ಕಿ ಕೂಗೋದನ್ನು ಅವರು ಅರ್ಥ ಮಾಡ್ಕೊಂತಾರೆ. ಅವನಿದ್ರೆ ಅವನೇ ಹಾರಿ ಕೊಡ್ತಿದ್ದ. ಅರ್ಜುನ ಇದ್ರ ಟೈಮಲ್ಲಿ ಅವನು ಇದ್ದಿದ್ರೆ ಇಲ್ಲ, ಅಭಿಮನ್ಯು ಇದ್ದಿದ್ರು ಅಭಿಮನ್ಯು ಉಳಿಸ್ತಿತ್ತು ಆ ಅರ್ಜುನನ್ನ.
ಅಂತಿದ್ರು ಯಾರನ್ನ? ಅರ್ಜ
ಅಕಸ್ಮಾತ್ ಇವನು ಒಬ್ಬನೇ ಬಂದಿದ್ರು ಇವನೇ ಹೋಗಿ ಹತ್ತಿ ಕೂತ್ಕೊಂಡು. ಅವತ್ತು ಆಗಿದ್ದಿಷ್ಟೇ ನೋಡಿ, ಕಾಡಲ್ಲಿದ್ದ ಆನೆಗಳು ಅವು ಸ್ವಂತ ನಿರ್ಧಾರ ತಗೊಳ್ತವೆ. ಓಡ್ಬೇಕು ಅಂದ್ರೆ ಮನ್ಸು ಮಾಡಿರೋ ಅವು ತಪ್ಪಿಸಿಂದ ಓಡ್ತವೆ, ಇಲ್ಲ ಫೈಟ್ ಮಾಡೋಕ್ಕೂ ರೆಡಿ ಇರ್ತವೆ, ಸ್ವಂತ ತೀರ್ಮಾನ. ಇಲ್ಲಿ ಏನಾಗುತ್ತೆ ಅಂದರೆ ಇವುಗಳಿಗೆ ಮೂರು ನಾಲ್ಕು ತಿಂಗಳು ಈ ಆನೆಗಳನ್ನ ತೆಗೆದು ಒಂದು ಕ್ರಾಲ್ ಒಳಗೆ ಹಾಕಿ ಅದಕ್ಕೆ ಅದ್ರದ್ದು ಹಳೆ ಇದನ್ನೆಲ್ಲ ಮೈಂಡ್ ವಾಶ್ ಮಾಡಿ ಇವ್ರದ್ದೇ ಆ ಸಿಗ್ನಲ್ಗಳನ್ನೆಲ್ಲ ಕಲಿಸಿ ಅವು ಏನಾಗ್ತವೆ, ಪ್ರತಿ ಒಂದು ಏನು ಮಾಡೋದಿದ್ರು ಮಾವುತನ್ನ ಆಜ್ಞೆ ಮೇರೆಗೆ ಅವು ಕೆಲಸ ಮಾಡೋದು. ಅದು ಲಾಸ್ಟ್ ಆನೆ ಹಿಡ್ದಿದ್ದು ಒಂದು ಪಾಪದ, ಅದೊಂದು ಪಾಪದ ಪ್ರಾಣಿ.
ಇದ್ರ ಮೊದ್ಲೊಂದು ಬಾಳೆ ಅಂತ ಹಿಡಿತಾರೆ, ಏನ್ ಸರ್ ಅದು?
ಮೊದಲೊಂದು ಆನೆ ಅದು ಸುಮಾರು ಎರಡು ವರ್ಷ ಎರಡೂವರೆ ವರ್ಷದ ಹಿಂದೆ ನಮ್ಮ ಸಕಲೇಶ್ಪುರದ ಆನೆಗಳು ಭೀಮ, ಕರಡಿ, ಬೀಟಮ್ಮ, ಸೀಗೆಗುಡ್ಡ, ಸೀಗೆ ಆನೆ, ಎಲ್ಲ ಆನೆಗಳು ಒಂದು ಆನೆ ವಿಹಾರ.
ವರ್ಷ
ನಾವು ಹೆಂಗೆ ವಾಕಿಂಗ್ ಹೋಗ್ತೀವಿ, ಪಿಕ್ನಿಕ್ ಹೋಗ್ತೀವಿ, ಹಾಗೆ ಆನೆಗಳು ಹೋಗ್ತವೆ. ಕೆಲವರು ಹೇಳ್ತಾನೆ ಆನೆಗಳು ಯಾಕೆ ಹೋಗ್ಬೇಕು ಅಲ್ಲಿಗೆ ಅಂತ, ಅದು ಅವರು ಇಷ್ಟ. ಆನೆಗಳೇನು ಎಲ್ಲ ಪ್ರಾಣಿಗಳು ವಲಸೆ ಹೋಗ್ತವೆ, ಮೈಗ್ರೇಷನ್ ಅಂತ. ಅದು ಆಫ್ರಿಕಾ ಕಂಟ್ರಿಯಲ್ಲಿ ಒಂದು ಎರಡು ಸಾವಿರ ಕಿಲೋಮೀಟರ್ ಮೈಗ್ರೇಷನ್ ಇರ್ತದೆ ಒಂದು ಕಡೆಯಿಂದ ಒಂದು ಕಡೆಗೆ. ಆಹಾರನೂ ಇರ್ಬೋದು, ಇಲ್ಲ ಬೇರೆ ವಾತಾವರಣ ತಂಪಿದ್ದ ವಾತಾವರಣ ಇರ್ಬೋದು. ಹಾಗೆ ನಮ್ಮ ಸಕಲೇಶ್ಪುರದ ಆನೆಗಳು ಸುಮಾರು ಬಾಳೆಹೊನ್ನೂರು ಭಾಗದವರೆಗೂ ಹೋಗಿ ಅಲ್ಲಿಂದ ಕಂಚಕಲ್ ದುರ್ಗ ಆ ಭಾಗ, ಅಲ್ಲಿಂದ ಅರೆನೂರು, ಅರೆನೂರಿಂದ ಆವತಿ ಹೋಗಿ ಆವತಿ ಭಾಗದಲ್ಲಿ ಒಂದು ಮೂ ಏಳು ದಿವಸ ಇರ್ತವೆ. ಅಲ್ಲಿ ಸಿಕ್ಕಿದ್ನೆಲ್ಲ ತಿನ್ಕೊಂಡು, ಸಿಕ್ಕಿದ್ದೆಲ್ಲ ಕುಡ್ಕೊಂಡು, ಕಳ್ಳಬಟ್ಟಿ ಎಲ್ಲ ಕುಡಿದು ಲೀಟ್ರ್ಗಟ್ಲೆ ಎಲ್ಲ ಕುಡಿದು ಟೈಟಾಗಿ ಕೂಗಾಡಿ ಕಿರ್ಚಾಡಿಕೆಂತು ಆಮೇಲೆ ಚಿಕ್ಕಮಗಳೂರು ಭಾಗಕ್ಕೆ ಬಂದು ಅಲ್ಲಿ ಚಿಕ್ಕ Chikkamagaluru ex M L A ಅವ್ರ ತೋಟದ ಹತ್ರ ಬಂದು ಅಲ್ಲಿದ್ದಾಗ ನಾನು ಹೋಗಿ ನೋಡ್ಕೊಂಡು ಬಂದೆ. ಅಲ್ಲಿ ಭೀಮ ಮಾತ್ರ ಕಂಡ. ಅಲ್ಲೊಂದು ಬಗನೆ ಮರ ಬೀಳ್ಸ್ಕೊಂಡು ತಿಂತಾ ಇದ್ದ ಒಂದು ಎರಡೂವರೆ ಮೂರು ಗಂಟೆಯಲ್ಲಿ. ಆವಾಗ ಒಂದು ಗುಂಪಲ್ಲಿ ಅಲ್ಲಿ ಪಟಾಕಿ ಹಾಕಿ ಏನೇನೋ ಮಾಡಿದರು. ಆವಾಗ ಒಂದು ಒಂದು ಆನೆ ತಪ್ಪಿಸ್ಕೊಂಡಿದ್ದು ಯಾರಿಗೂ ಗೊತ್ತಾಗ್ಲಿಲ್ಲ. ಹನ್ನೆರಡ ಒಂದು ಹದಿನಾಲ್ಕು ವರ್ಷದ ಆನೆ. ಆಮೇಲೆ ಏನಾಯ್ತು, ಎಲ್ಲ ಬಂದ್ಮೇಲೆ ನನ್ಗೊಂದು ಅರೆನೂರು ಆ ಭಾಗದಲ್ಲಿ, ಅರೆನೂರು, ಸಂಗಮೇಶ್ಪೇಟೆ, ಕಡುಬು ಕಡುಬುಗೆರೆ, ಪುರ, ಆ ಭಾಗದಿಂದ ಅಲ್ಲೊಂದು ಗೌರಿಗಂಡಿ ಅಂತ ಇದೆ ಗ್ರಾಮ, ಅದು ಇತ್ತೀಚೆಗೆ ಅದನ್ನ ಗೋರಿಗಂಡಿ ಅಂತ ಮಾಡಿದ್ದಾರೆ ಕೆಲವರು. ಆ ಭಾಗದಿಂದ ಒಂದು ಫೋನ್ ಬಂತು, ಅಣ್ಣ ನಿಮ್ಮ ಆನೆ ಅಂತ. ನಂಗೆ ನನಗೆ ಇಲ್ಲಿ ಎಲ್ಲರೂ ನನ್ನ ನಿಮ್ಮ ಆನೆ ಅಂತಲೇ ಹೇಳೋದು. ಅಣ್ಣ ನಿಮ್ಮದೊಂದು ಆನೆ ಇಲ್ಲೇ ಬಾಕಿ ಆಗ್ಬಿಟ್ಟಿದೆ, ಮರಿ ಇಲ್ಲಿ ಬಂದು ಮನೆ ಹತ್ರ ಎಲ್ಲ ಬರುತ್ತೆ, ಪಾಟೆಲ್ಲ ಒಡೆದಾಗ್ತದೆ, ಆಮೇಲೆ ಇಲ್ಲಿ ಹೂವಿನ ಗಿಡನೆಲ್ಲ ತಿದ್ದಾಗ್ತದೆ, ಓಡುತ್ತೆ, ಅರ್ಧ ಬಾಡಿ ಒಳಗೆ ತಲೆ ಮಾತ್ರ ಹೊರಗೆ ಹಾಕ್ಯಂದು ಇಡೀ ಇನ್ನು ಪೂರ್ತಿ ಬಾಡಿ ಹೊರಗೆ ಬಿಟ್ಕೊಂಡು ನಿಂತ್ಕೊಂಡು ಬಿಡ್ತದೆ ಅಂತ. ಅದೇನು ತಿಳ್ಕೊಂತದೆ, ತಲೆ ಎಲ್ಲ ಕಾಡೊಳಗೆ ಹೋದ್ಕೊಳ್ಳಿ ನಾನು ಇಡೀ ಬಾಡಿನೇ ಕಾಡೊಳಗಿದ್ದೀನಿ ಅಂತ ತಿಳ್ಕೊಬಿಡುತ್ತೆ. ಮರಿಯಲ್ಲ, ಅದಕ್ಕೆ ಅಷ್ಟು ಐಡಿಯಾನೂ ಇಲ್ಲ.
ತಲೆ ಅಷ್ಟೇ ಹೊರಗಿದೆ ಅಂತ
ತಲೆ ತಲೆ ಮಾತ್ರ ಒಳಗೆ ಹಾಕ್ಯಣದು. ಈ ಉಷ್ಟ್ರ ಪಕ್ಷಿಗಳು ತಲೆನ ಏನು ಔತಿಟ್ಕೊಂಡು ನಿಂತ್ಕೊಬಿಡ್ತಾವಂತೆ. ಅದೇನು ತಿಳ್ಕೊಂತದೆ, ಓ ನನ್ನ ಬಾಡಿ ಎಲ್ಲ ಔತಿಟ್ಕೊಂಡಿನಿ ಅಂತ. ಅದೇ ರೀತಿ ಇದು ಮಾಡ್ತೈತೆ. ಹಿಂಗೆ ಹಿಂಗೆ ಅಷ್ಟೊತ್ತಿಗೆ ಒಂದೆರಡು ಫಾರೆಸ್ಟ್ಗಳಿಗೂ ಎಲ್ಲ ಫೋನ್ ಆಗಿ ಯಾರೋ ಒಬ್ಳು ಲೇಡಿ ನನ್ನ ಹೆಸರು ಹೇಳಿ ಅವ್ರು ನನಗೆ ಫೋನ್ ಮಾಡಿಕೊಟ್ಟು, ನೋಡಿ ಹಿಂಗೆ ಹಿಂಗೆ ವಿಕ್ರಮಣ್ಣ ನಮ್ಮದು ಇದು ಮಾಡ್ತದೆ ಹಂಗೆ ಹಿಂಗೆ ಅಂತ. ಅವಳೆಲ್ಲ ನಮ್ಗೆ ಪರಿಚಯ ಇದ್ದಾರೆ. ಈ ಭಾಗದ ಹುಡುಗಿ ಅಲ್ಲಿಗೆ ಮದುವೆ ಮಾಡಿಕೊಟ್ಟಿದ್ದು. ನಾನು ಹೇಳಿದೆ, ನೋಡಮ್ಮ ಹಿಂಗೆ ಹಿಂಗೆ ಆಗಿದೆ, ಓಡ್ಸೋಕ್ಕಾಗಲ್ಲ, ಫಾರೆಸ್ಟ್ನವ್ರಿಗೆ ಏನು ಬೈಬೇಡಿ, ಅವ್ರು ಏನು ಮಾಡ್ತಾರೆ ಪಾಪ, ಅವರು ನಿಮ್ಮಂಗೆ ಮನುಷ್ಯರಲ್ವಾ, ಆನೆ ಓಡಿಸಿದ್ರು ಮತ್ತೆ ವಾಪಸ್ ಬರುತ್ತೆ ಅಂತ ಎಲ್ಲ ಹೇಳಿದ್ದು. ಅದು ಏನಾಯಿತು, ತಿಂದು ತಿಂದು ಆಮೇಲೆ ಬಾಳೆ ಎಲೆನೇ ಜಾಸ್ತಿ ತಿನ್ನೋದು, ಬಾಳೆ ಗಿಡದೊಳಗೆ ಕದ್ದು ನಿಲ್ಲೋದು, ಫಾರೆಸ್ಟ್ ಕಂಡ್ಕೊಳ್ಳೆ ಫಾರೆಸ್ಟ್ ಕಂಡ್ಕೊಳ್ಳೆ ಹಿಂಗೆ ಮುಂಗಾಲಿಂದ ಗುರಿ ಕೆರೆಯೋದು, ಅಂದರೆ ಕೆಲವು ಕಡೆಗೆ ಕೆಲವು ಕೆಲವೆಡೆ ಅದಕ್ಕೆ ಕಾಲು ಕೆರೆಯೋದು ಅಂತ ಹೇಳಿ ಅದು ಮಾಡ್ಕೊಂಡಿತ್ತು.
ಹೋರಿಗಳು ಹೊಡೆದಾಡೋಕ್ಕಿಂತ ಮೊದಲು.
ಹೌದು, ಸಾಮಾನ್ಯ ಆನೆಗಳು ಆ ಥರ ಮಾಡ್ತವೆ, ಮದ್ದಾನೆಗಳು ಜಾಸ್ತಿ, ಗಂಡಾನೆಗಳು ಜಾಸ್ತಿ, ಇದು ಹಂಗೆ ಮಾಡ್ತಿತ್ತು. ಆಮೇಲೆ ಇದ್ದಕ್ಕಿದ್ದಂಗೆ ನಾನು ಅದ್ರ ಬಗ್ಗೆನೇ ಇದು ಮಾಡ್ತಿದ್ದೆ. ಇಲ್ಲಿ ಕೆಲವರೆಲ್ಲ ಬಂದಿದೆ, ನಮ್ಮನೆ ಹತ್ರ ಬಂದಿದೆ, ಅಲ್ಲಿ ಬಂದಿದೆ, ಇಲ್ಲಿ ಅರೆನೂರು ಆ ಭಾಗದಲ್ಲೇ ಜಾಸ್ತಿ, ಹೆಸರಳ್ಳಿ, ಅರೆನೂರು, ಐದಳ್ಳಿ, ಸಂಗಮೇಶ್ವರ ಪೇಟೆ, ಕಡಬಗೆರೆ ಆ ಭಾಗದಲ್ಲಿ. ಅದು ಬಾಳೆಹೊನ್ನೂರಿಗೆ ಹೋಗೋದು ಸ್ಟೇಟ್ ಹೈವೇ ಉಂಟಲ್ಲ, ಅದು ಎಡಬಲ ಹಳ್ಳಿಗಳು, ಅಲ್ಲಿ ಭಾರಿ ತಗ್ಗು ಪ್ರದೇಶ. ಆಮೇಲೆ ಸುಮಾರು ಎರಡು ಸಾವಿರ ಅಡಿ ಇರೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ಹೀಟ್ ಜಾಸ್ತಿ, ಮಂಗಳೂರು ಥರ ಹೀಟ್ ಜಾಸ್ತಿ. ಚಳಿಗಾಲದಲ್ಲಿ ಅವಕ್ಕೆ ಭಾರಿ ಖುಷಿ, ಇಲ್ಲಿ ಹೆಂಗೆ ಚಳಿ ಆಗದೇ ಇಲ್ಲ. ಮತ್ತೆ ಮಳೆಗಾಲದಲ್ಲೂ ಬಿಸಿ ವಾತಾವರಣ ಇದ್ರೂ ಮಳೆ ಸುರಿತಾ ಇರ್ತದೆ, ಒಳ್ಳೆ ಫುಡ್ ಎಲ್ಲ ಇತ್ತು, ಅಲ್ಲೇ ಇತ್ತು. ಮೊನ್ನೆ ನಂಗೆ ಒಂದು ಫೋನ್ ಬಂತು, ಯಾವುದೋ ಒಂದು ಕಾಡು ಗಂಡಾನೆ ಬಂದಿದೆ, ಅದ್ರ ಜೊತೆ ಬಾಳೆ ಹೋಯ್ತು. ಇವ್ರು ಬಾಳೆ ಅಂತ ಹೆಸರಿಟ್ಟು, ಬಾಳೆ ಎಲ್ಲಿಗೆ ಹೋಯ್ತು? ಆ ಕಡೆ ಬಾಳೆಹೊನ್ನೂರು ಕಡೆ ಹೋಯ್ತು. ಬಾಳೆಹೊನ್ನೂರು, ಸಂಗಮೇಶ್ವರ ಪೇಟೆ, ಕಡುಬುಗೆರೆ ಭಾಗದಲ್ಲಿ ಒಂದು ರಿಸರ್ವ್ ಫಾರೆಸ್ಟ್ ಇದೆ. ಭಯಂಕರ ಕಾಡು, ಭಾರಿ ಮರಗಳು, ಒಂದೊಂದು ಮರಗಳು ಒಂದು ಒಂದು ಹನ್ನೆರಡು ಹದಿನೈದು ಅಡಿ ಸುತ್ತಳತೆ ಇರ್ಬೋದು, ನೂರೈವತ್ತು ಇನ್ನೂರು ಅಡಿ ಎತ್ತರ ಇರ್ಬೋದು ಮರಗಳು. ಆ ಕಾಡೊಳಗೆ ಹೋಯ್ತು ಅಂತ. ಅದಾಗಿ ಮೂರೇ ದಿವಸಕ್ಕೆ ಒಂದು ಸುದ್ದಿ ಬಂತು, ಭದ್ರಾ ನದಿ. ಅಲ್ಲಿ ಭದ್ರಾ ನದಿ ಹರಿಯೋದು. ಭದ್ರಾ ನದಿ ಬಗ್ಗೆ ಮಾತಾಡಲೇಬೇಕು. ಭದ್ರಾ ನದಿ ಕರ್ನಾಟಕದ ಗಂಡು ನದಿ. ಅದು ಯಾವ ಕಾವೇರಿ ಇಲ್ಲ, ಯಾವ ಹೇಮಾವತಿ ಇಲ್ಲ, ಯಾವ ತುಂಗನೂ ಇಲ್ಲ, ಯಾವುದು ಯಾವ ನದಿನೂ ಇಲ್ಲ, ಕೃಷ್ಣನೂ ಇಲ್ಲ, ಬೇರೆ ನದಿಗಳು ಇಲ್ಲ, ಘಟಪ್ರಭನೂ ಇಲ್ಲ, ಭೀಮನೂ ಇಲ್ಲ. ಭಯಂಕರ ಸ್ಪೀಡ್ ಹರಿತದೆ, ಭಾರಿ ಅಗಲವಾಗಿ ಹರಿತದೆ. ಅದು ಕುದುರೆಮುಖದ ಹತ್ರ ಭದ್ರಾ ಕಾಡಲ್ಲಿ ಅಲ್ಲಿ ಹುಟ್ಟಿ ಬರೋದು. ಅಲ್ಲಿ ಒಂದು ಕಿಲೋಮೀಟರ್ ಅಂತರದಲ್ಲಿ ತುಂಗ ಹುಟ್ಟುತ್ತದೆ, ಒಂದು ಕಿಲೋಮೀಟರ್ ಅಂತರದಲ್ಲಿ ಭದ್ರಾ ಹುಟ್ಟು. ಭದ್ರಾ ಈ ಭಾಗದಲ್ಲಿ ಹರಿದ್ರೆ ತುಂಗ ಆ ಕಡೆ ಶೃಂಗೇರಿ ಕಡೆ ಹರಿಯುತ್ತೆ. ಅವೆರಡು ನದಿಗಳು ಹರಿಹರಪುರ ಅಲ್ಲೆಲ್ಲೋ ಹಂಪೆ ಆ ಭಾಗದಲ್ಲಿ ಸಂಗಮ ಆಗಿ ತುಂಗಭದ್ರಾ ಆಗ್ತವೆ. ಈ ಭದ್ರಾ ನದಿ ಸುಮಾರು ಅರ್ಧ ಕಿಲೋಮೀಟರ್ ಅಗಲ, ಒಂದು ಇಪ್ಪತ್ತಡಿ ಹೈಟ್ ಇರ್ಬೋದು, ಅಷ್ಟು ಎತ್ತರದಲ್ಲಿ ಭಾರಿ ರಭಸಗ ಹರಿತಿತ್ತು. ಭದ್ರಾ ನದಿಯಲ್ಲಿರೋ ಬಂಡೆಗಳು, ಅದರಲ್ಲೆಲ್ಲ ಆ ನದಿಯಲ್ಲಿರುವ ಸುಳಿ ಅಷ್ಟು ಸುಲಭ ಅಲ್ಲ. ಆನೆಗಳು ಆನೆಗಳು ಇನ್ ಆ ನದಿಯಲ್ಲಿ ಈಜೋಡಿದ್ರೆ ಸತ್ತೋಗೋದೇ ಜಾಸ್ತಿ ಅಂತ ರಭಸವಾಗಿ ಹರಿಯೋದು. ಈ ನ ಆನೆ ಭದ್ರಾ ನದಿಯ ಬಲಭಾಗದಲ್ಲಿ ಹೋಗಿ ಸೇರ್ಕೊಳ್ತದೆ. ಬಲಭಾಗದಲ್ಲಿ ಸೇರ್ಕೊಂಡ ಆನೆ ಅಲ್ಲಿ ಒಂದು ರಸ್ತೆ ಇದೆ, ಭದ್ರಾ ನದಿಯಿಂದ ಒಂದು ನೂರು ಮೀಟರ್ ದೂರದಲ್ಲಿ ಒಂದು ರಸ್ತೆ ಇದೆ. ಅದೊಂದು ನಾಲ್ಕೈದು ಹಳ್ಳಿಗಳಿಗೆ ಹೋಗೋ ದಾರಿಗಳು. ಆಮೇಲೆ ಅದು ಎಲ್ಲಿ ಅಂದ್ರೆ, ನಾವು ಬಾಳೆಹೊನ್ನೂರಿಗೆ ಹೋಗ್ಬೇಕಾದ್ರೆ ಫಾರೆಸ್ಟ್ ಶುರು ಆದ್ಮೇಲೆ ಫಾರೆಸ್ಟ್ ಒಳಗೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ಎಡದೆ ಎಡದೆ ಕಡೆಗೆ ಒಂದು ದಾರಿ ಇದೆ. ಆಮೇಲೆ ಎರಡೇ ಮೂರೇ ದಿವಸಕ್ಕೆ ಭದ್ರಾ ನದಿಯ ಬಲಭಾಗದಲ್ಲಿ ಇದ್ದ ಆನೆ ಎಡಭಾಗದಲ್ಲಿ ಬನ್ನೂರು ಅಂತಿದೆ, ಅಲ್ಲೊಂದು ಹಳ್ಳಿ ಇದೆ, ಅದೇ ಒಂದು ಸಣ್ಣ ಹಳ್ಳಿ, ಅಲ್ಲಿ ಒಂದು ಸಾವಾಗ್ತದೆ. ಅದು ಯಾವುದು? ಆನೆ ತಗೊಂಡು ಸತ್ತೋಗಿ. ಆನೆ ನಾನು ನನಗೆ ಸುದ್ದಿ ಬಂದು ನಾನಂದೆ ಆನೆ ಆನೆ ಯಾವುದು ಗೊತ್ತಿಲ್ಲ, ಆನೆ ಹೆಜ್ಜೆ ನೋಡಿ ಅಲ್ಲಿ ಹೆಜ್ಜೆ ಬಿದ್ದಿರ್ತದೆ. ಮಳೆಗಾಲದಲ್ಲಿ ಆನೆ ಹೆಜ್ಜೆ ಪತ್ತೆ ಮಾಡಿ ಮಾಡ್ಬೇಕೆ ಬಿಟ್ರೆ ದೊಡ್ಡ ಆನೆನಾ ಸಣ್ಣ ಆನೆನಾ, ಅದು ಎಷ್ಟು ಅಡಿ ಅಗಲ ಇದೆ, ಎಷ್ಟು ಇಂಚ್ ಅಗಲ ಇದೆ, ಸರಿಯಾದ ಒಂಟಿ ಆನೆಗಳು ಇಪ್ಪತ್ನಾಲ್ಕು ಇಂಚು ಇಪ್ಪತ್ತೆರಡು ಇಂಚು ಅಗಲ, ಉದ್ದ ಇಪ್ಪತ್ನಾಲ್ಕು ಇಂಚು, ಅಡ್ಡ ಇಪ್ಪತ್ತೆರಡು ಇಂಚು ಇದ್ದರೆ ನಮ್ಮ ಭೀಮಾ ಆನೆ, ಇಲ್ಲ ನಮ್ಮ ಬೈರ ಆನೆ, ಇಲ್ಲ ನಮ್ಮ ಶ್ರೀಕಂಠದತ್ತ ಒಡೆಯರ್ ಅಂತ ಆನೆಗಳು, ಬಲ ಬಲ ಆನೆಗಳು, ಒಂಟಿ ಸಲಗಗಳು ಅಂತ ತೀರ್ಮಾನ ಮಾಡಿ ಅಲ್ಲಿ ನೋಡ್ಬೇಕಾದ್ರೆ ಅದು ಹೆಜ್ಜೆ ನೋಡ್ಬೇಕಾದ್ರೆ ಮರಿ ಹೆಜ್ಜೆ ಅಂತ. ಅಂದ್ರೆ ನಮ್ಮ ಇಲ್ಲಿಂದ ಹೋದು ಬಾಳೆ ಯಾರನಿಗೂ ಏನು ಮಾಡ್ತಿರ್ಲಿಲ್ಲ, ಮನುಷ್ಯನ ಮೇಲೆ ಅಟ್ಯಾಕ್ ಮಾಡಕ್ ನೋಡ್ತಾ ಇತ್ತು, ಅದು ಹೆಂಗ್ ಸಾಯಿಸ್ತು ಅಂತ. ಅದು ಸತ್ತೋದಳು ಹೊನ್ನಾಳಿಯ ಒಬ್ಳು ಹುಡುಗಿ, ಮದುವೆ ಆಗಿ ಒಂದ್ ಎರಡು ಮೂರು ವರ್ಷ ಆಗಿತ್ತು. ಈ ಆನೆ ಒಂದು ಮನೆ ಸೈಡಲ್ಲೇ ಬಂದು, ಅವಳು ಎಲ್ಲಿಂದಲೋ ಬಂದು ಮನೆ ಒಂದು ಆಟೋದಲ್ಲಿ ಬಂದು ಮನೆಗೆ ಹೋಗೋದಿಗೆ ತುಣಿದು ಹಾಕಿ, ಬರೀ ತುಣಿದಿರ್ತದೆ ಅಷ್ಟೇ, ಬೆನ್ನೇನೋ ತುಣಿದಿರ್ತದೆ. ಮದುವೆ ಆಗಿ ಮೂರು ತಿಂಗಳಾಗಿರ್ತದೆ. ನವ ಜೋಡಿ, ನವ ವಿವಾಹಿತೆ. ಅವಳ ಜೀವನದಲ್ಲಿ ಏನು ಸುಂದರವಾದ ಕನಸು ಕಂಡಿದ್ಲೋ ಆ ಸುಂದರವಾದ ಕನಸನ್ನೆಲ್ಲ ಈ ಆನೆ ಭಗ್ನ ಮಾಡಿ ಹಾಕ್ತು.
ಈ ಆನೆ
ಆಮೇಲೆ ಇದಾದ್ಮೇಲೆ ಯಾ ಆನೆ ಯಾ ಆನೆ ಅನ್ಬೇಕಾದ್ರೆ ಮತ್ತೆ ಭದ್ರಾ ನದಿಯ ಬಲದಂಡೆ, ಎಡೆದಂಡೆಯಲ್ಲಿ ಸಾಯಿಸ್ತು. ಮತ್ತೆ ಬಲದಂಡೆಯಲ್ಲಿ ಒಂದು ಹಳ್ಳಿಗೆ ಹಳ್ಳಿಯಲ್ಲಿ ಒಬ್ಬ ಹಗ್ಲೆಯ ಸಾಯಂಕಾಲ ಒಂದು ಐದಾರು ಗಂಟೆ ಒಬ್ಬ ಕಾಫಿ ಪ್ಲಾಂಟರ್ ಒಬ್ಬ ಗೌಡ್ರನ್ನ ಗಂಡಸು, ಐವತ್ತೈದು ವರ್ಷ ಗಂಡಸ್ನ ತುಣಿದು ವಿಕಾರ ಮಾಡಿ ಅದರ ಅವ್ರದ್ದು ಕರುಳ ಎಲ್ಲ ಹೊರಗೆ ಎಳೆದು ಸಾಯಿಸಾಕಿ. ಆನೆಗಳು ಸಾಯಿಸೋದ್ರಲ್ಲಿ ಎರಡು ಥರ ಇದೆ. ಒಂದು ನಾಲ್ಕು ಐದು ಆರು ಸಾವಿರ ಕೆ ಜಿ ಆನೆಗಳಿಗೆ ಒಬ್ಬ ಮನುಷ್ಯ ಒಂದು ಅರವತ್ತೈದು ಎಪ್ಪತ್ತು ಕೆ ಜಿ ಇಲ್ಲ ಎಂಬತ್ತು ಕೆ ಜಿ ಮನುಷ್ಯರುಗಳು ಒಂದು ಇಲಿ ಥರ. ಕೆಲವು ಟೈಮ್ ದಾರಿಗೆ ಅಡ್ಡ ಬಂದಾಗ ಅದೇ ಟೈಮಲ್ಲಿ ಆನೆ ಬಂದಾಗ ಆನೆ ನಾವು ಯಾರನ್ನಾರ ಸೈಡಿಗೆ ಮರೆಯ ಇಲ್ಲ ದೂಕೋದಿಲ್ವಾ, ಅಡ್ಡ ಬರಬೇಡ ಅಂತ ಹಾಗೆ ಸೊಂಡ್ಲಲ್ಲಿ ದೂಕಿ ಹೋಗ್ತವೆ. ಅವಾಗ ಆ ಬಲಾಢ್ಯ ಅಂತ ರಕ್ಕಸ ಶಕ್ತಿಯ ಆನೆ ಈ ಇದು ನಮಗೊಂದು ಇಲಿ ಸಮಾನ ಅಂತ ಹೇಳಿದ್ನಲ್ಲ, ಹಾರಿ ಬಿದ್ದೋ ಎಲ್ಲಾರ ಅಲ್ಲಿ ಯಾವ್ದೋ ಕಲ್ಲಿಗೆ ತಲೆ ಹೊಡ್ಕೊಂಡು ಇಲ್ಲ ಮರಕ್ಕೆ ತಲೆ ಹೊಡ್ಕೊಂಡು ಸತ್ತೋಗ್ತಾರೆ. ಇನ್ನೊಂದು ರೀತಿ ಅದು ಆ ರೀತಿ ಸಾಯೋದಾದರೆ, ಇನ್ನೊಂದು ರೀತಿ ಅಂದರೆ ಕೈ ಕಾಲು ಎಲ್ಲ ಮುರಿದು ಹೊಟ್ಟೆ ಬೋಟಿ ಎಲ್ಲ ಹೊರಗೆ ತೆಗೆದು ಬಿಸಾಕಿ ತಲೆ ಎಲ್ಲ ತುಣಿದು ಒಂದೊಂದು ಸತಿ ಕಾಲು ಕೈನೆಲ್ಲ ಕಿತ್ತು ಕಿತ್ತು ಬಿಸಾಕಿ ಹೋಗಿರ್ತವೆ. ಅದು ಆ ರೀತಿ ಕೊಲ್ಲೋದು ಬೇಕು ಅಂತಲೇ, ಜೊತೆಗೆ ಮನುಷ್ಯರ ಮೇಲೆ ಅದಕ್ಕೇನೋ ದ್ವೇಷ ಇದೆ ಅಂತ, ಸೇಡು ದ್ವೇಷ ಇದೆ ಅಂತ ಆಗುತ್ತೆ. ಇದು ಆ ಗೌಡ್ರನ್ನ ಬೋಟಿ ಎಲ್ಲ ಹೊರಗೆ ತೆಗೆದು ಬಿಸಾಕಿತ್ತು. ಅಲ್ಲೂ ಸೇಮ್ ಹೆಜ್ಜೆ ಹೆಜ್ಜೆ ಅಳತೆ ಮಾಡಿ ಅಂತ ನನ್ನ ನಮ್ಮಲ್ಲಿ ಹುಡುಗರಿಗೆ ಸೇಮ್ ಅಣ್ಣ ಒಂದು ಹನ್ನೆರಡು ಹದಿನಾರು ಇಂಚ್ ಅಗಲ ಇದೆ, ಉದ್ದ ಅಗಲ ಎಲ್ಲ. ಇದು ಆ ಬಾಳೆನೇ ಮಾಡಿರೋದು. ಬಾಳೆ ಅಲ್ಲಿಗೆ ಹೋಗಿತ್ತು. ನಾನು ಹಿಂದೆ ಒಬ್ಬ ಬ್ರಿಟಿಷನ್ ಒಬ್ಬ ಕೆನ್ನತ್ ಅಂಡರ್ಸನ್ ಅಂತಿದ್ದ ಸಾವಿರದ ಒಂಬೈನೂರ ನಲವತ್ತ ಇಸ್ವಿಯಲ್ಲಿ ಎಲ್ಲ. ಅವನು ಈ ತಮಿಳುನಾಡು, ಕರ್ನಾಟಕ ಎಲ್ಲ ಭಾಗದಲ್ಲೂ ನರಭಕ್ಷಕ ಹುಲಿಗಳನ್ನು ಮಾತ್ರ ಹೊಡಿತಿದ್ದ. ಹಂಗೆ ನಾನು ಕೆನ್ನತ್ ಅಂಡರ್ಸನ್ ಅಂತ ಅವರು, ಆಮೇಲೆ ಜಿಮ್ ಕಾರ್ಬೆಟ್ ಅಂತ, ಜಿಮ್ ಕಾರ್ಬೆಟ್ ಬಗ್ಗೆ ಅವರೆಲ್ಲ ಹಿಮಾಲಯ ಭಾಗದಲ್ಲೆಲ್ಲ ನರಭಕ್ಷಕ ಹುಲಿಗಳನ್ನು ಹೊಡಿತಿದ್ದರು. ಅವ್ರುಗಳದ್ದು ಇದರಲ್ಲೆಲ್ಲ ನಾನು ಓದ್ತಿದ್ದೆ. ಅವ್ರು ಏನು ಹೇಳ್ತಿದ್ರು ಅಂದರೆ, ಒಂದು ಹುಲಿ ಒಂದು ಹಳ್ಳಿ ನುಗ್ಗಿ ಒಬ್ಬನ ಹಿಡಿದು ಸಾಯಿಸಿರೆ ಮತ್ತೆ ಅಲ್ಲಿಗೆ ಹೋಗಲ್ಲ, ಅದಿನ್ನು ಪಕ್ಕದ ಹಳ್ಳಿಗೆ ಹೋಗಿ ಅಲ್ಲಿ ದಾಳಿ ಮಾಡ್ತದೆ ಏ ಅಂತ. ಅದು ಆ ಹುಲಿಯ ಬ್ರಿಲಿಯಂಟ್ ಇದು ಅದರ. ಯಾಕೆ ಅಂದರೆ ಇಲ್ಲಿ ಜನ ಎಚ್ಚರಾಗಿರ್ತಾರೆ, ಆಮೇಲೆ ಅಲ್ಲಿಗೂ ಜನ ಗೊತ್ತಿರಲ್ಲ ಆ ಥರ ಅಂತ ನಾನು ಓದಿದ್ದೆ. ಬುದ್ಧಿವಂತಿಕೆ ಕುಖ್ಯಾತ ಅಂತ ಹೇಳ್ತಾರಲ್ಲ ಆ ಥರ. ಈ ಆನೆನುವ ಭದ್ರಾ ನದಿಯ ಬಲದಂಡೆಲಿ ಒಬ್ಬಳನ್ನ ಸಾಯಿಸಿ ಆ ಒಂದು ಕಿಲೋಮೀಟ್ರು ಅಂದಾಜು ಅಗಲ ಹರಿತಿರೋ ಆ ರಭಸವಾಗಿ ಹರಿತಿರೋ ಭದ್ರಾ ನದಿಯ ಆ ಬಂಡೆಗಳು ಎಲ್ಲ ಇರೋ ಭದ್ರಾ ನದಿನ ದಾಟಿ ಆ ಒಂದು ಹನ್ನೆರಡು ಹದಿಮೂರು ವರ್ಷದ ಮರಿ ಆ ಮತ್ತೆ ಬಲದಂಡೆಗೆ ಬಂದು ಬಲದಂಡೆಯಲ್ಲಿ ಒಬ್ಬರನ್ನ ಸಾಯಿಸಿ ಸಾಯಿಸಿತ್ತು ಅಂದ ಕೂಡಲೇ ನಾನು ಯೋಚನೆ ಮಾಡಿದ್ವಿ, ಇದು ಮಹಾನ್ ಆನೆ, ಇದು ಇದು ಬಾ ಭಾರಿ ಬುದ್ಧಿವಂತ ಆನೆ ಅಂತ ನಾನು ತೀರ್ಮಾನ ಮಾಡಿದೆ.